ಪ್ರಯಾಣಕ್ಕಾಗಿ ಅನೇಕ ಐಷಾರಾಮಿ ಸೌಲಭ್ಯಗಳ ಲಭ್ಯವಿದ್ದರೂ ಅನೇಕ ಜನರು ಎಕ್ಸ್ಪ್ರೆಸ್ ರೈಲಿನಲ್ಲಿ ಪ್ರಯಾಣಿಸಲು ಬಯಸ್ತಾರೆ. ಯಾಕಂದ್ರೆ ರೈಲು ಪ್ರಯಾಣ ಅತ್ಯಂತ ಆರಾಮದಾಯಕ, ದೇಹಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳು ಇರೋದಿಲ್ಲ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಎನ್ನಲಾಗುತ್ತೆ. ಆದರೆ ಕೆಲವೊಮ್ಮೆ ಈ ಪ್ರಯಾಣವು ಯಾವುದೋ ಕಾರಣಕ್ಕಾಗಿ ವಾದಗಳು ಮತ್ತು ಜಗಳಗಳಾಗಿ ಬದಲಾಗುತ್ತದೆ. ಈ ವಾದ ಅಥವಾ ಜಗಳ ಯಾರಿಗೂ ಇಷ್ಟವಾಗುವುದಿಲ್ಲ. ಆದರೆ ನಡೆಯುವಂತಹ ಘಟನೆಗಳಿಂದಾಗಿ ಪ್ರಯಾಣದ ಉದ್ದಕ್ಕೂ ಒಬ್ಬಂಟಿಯಾಗಿ ಸಾಗಬೇಕಾಗುತ್ತೆ. ಪ್ರಸ್ತುತ ಇಂತಹ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಿದೆ. ಅಲ್ಲೇನಾಯಿತು ಅನ್ನೋದರ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ. ನೀವು ಸೋಷಿಯಲ್ ಮೀಡಿಯಾದಲ್ಲಿದ್ರೆ ದಿನವಿಡೀ ಅನೇಕ ವಿಡಿಯೋಗಳನ್ನ ನೋಡ್ತೀರಿ. ಅವುಗಳಲ್ಲಿ ಕೆಲವು ಜನರು ಒಂದಲ್ಲ ಒಂದು ಕಾರಣಕ್ಕಾಗಿ ರೈಲಿನಲ್ಲಿ ಪರಸ್ಪರ ಜಗಳವಾಡುವುದು ಕಂಡುಬರುತ್ತೆ. ಈಗ ಅಂತಹದ್ದೇ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈ ವಿಡಿಯೋದಲ್ಲಿ ಎಕ್ಸ್ಪ್ರೆಸ್ ರೈಲಿನ ಎಸಿ ಕೋಚ್ನಲ್ಲಿ ಒಬ್ಬ ಯುವತಿ ಸಿಗರೇಟ್ ಸೇಯ್ತಿರೋದನ್ನ ನಾವು ಕಾಣಬಹುದು. ಈ ಕಾರಣದಿಂದಾಗಿ ಎಸಿ ಕೋಚ್ನಲ್ಲಿ ದೊಡ್ಡ ವಾಗ್ವಾದವೂ ಕೂಡ ನಡೆದಿದೆ. ಪ್ರಸ್ತುತ ವೈರಲ್ ಆಗುತ್ತಿರುವ ವಿಡಿಯೋದಲ್ಲಿ ಒಬ್ಬ ಹುಡುಗಿ ಎಸಿ ಕೋಚ್ನ ಸೀಟ್ನಲ್ಲಿ ಕುಳಿತು ಫೋನ್ನಲ್ಲಿ ಮಾತನಾಡ್ತಿರೋದನ್ನ ಕಾಣಬಹುದು. ಅವಳ ಒಂದು ಕೈಯಲ್ಲಿ ಫೋನ್ ಮತ್ತು ಇನ್ನೊಂದು ಕೈಯಲ್ಲಿ ಸಿಗರೇಟ್ ಹಿಡಿದಿದ್ದಾಳೆ. ಈ ಬಗ್ಗೆ ಅವಳು ಕೆಲವು ಜನರೊಂದಿಗೆ ಜಗಳವಾಡ್ತಿದ್ದಾಳೆ. ಹೆಚ್ಚಿನವರು ಆಕೆಗೆ ರೈಲಿನ ಬೋಗಿಯಿಂದ ಹೊರಗೆ ಹೋಗಿ ಸಿಗರೇಟ್ ಸೇದುವಂತೆ ಹೇಳಿದ್ದಾರೆ. ಈ ಹಂತದಲ್ಲಿ ಯಾರೋ ಒಬ್ಬರು ತನ್ನ ವಿಡಿಯೋ ಮಾಡ್ತಿದ್ದಾರೆ ಎಂದು ಆಕೆಗೆ ಗೊತ್ತಾಗಿದೆ. ಅಲ್ಲಿಯವರೆಗೂ ಸಿಗರೇಟ್ ಸೇದುವ ವಿಚಾರವಾಗಿ ಮಾತ್ರವೇ ವಾಗ್ವಾದ ಮಾಡ್ತಿದ್ದ ಯುವತಿ ನಂತರ ವಿಡಿಯೋ ಮಾಡಿದ್ದನ್ನು ಕೂಡ ಪ್ರಶ್ನೆ ಮಾಡಿದ್ದಾಳೆ. ಈ ಹಂತದಲ್ಲಿದ್ದ ಪ್ರಯಾಣಿಕರು ಆಕೆಗೆ ಅಲ್ಲಿಂದ ಹೋಗುವಂತೆ ಹೇಳಿದ್ದಾರೆ. ಇದನ್ನ ನಿರಾಕರಿಸಿದ ಆಕೆ ನಾನು ಎಲ್ಲಿಗೂ ಹೋಗೋದಿಲ್ಲ, ಇಲ್ಲಿಯೇ ಇರುತ್ತೇನೆ ಎಂದಿದ್ದಾರೆ. ಆಕೆ ಹೊರಗೆ ಹೋಗದ ಕಾರಣ ಯಾರೋ ಪ್ರಯಾಣಿಕರು ಆಕೆಯ ವಿಡಿಯೋ ಮಾಡಿದ್ದಾರೆ. ನಿಮಗೆ ಅಷ್ಟು ಸಮಸ್ಯೆ ಆದ್ರೆ ಪೊಲೀಸರಿಗೆ ಕರೆ ಮಾಡಿ ಎಂದು ಪ್ರಯಾಣಿಕರೊಬ್ಬರು ಹೇಳುತ್ತಾರೆ. ಇದಕ್ಕೆ ದನಿಗೂಡಿಸುವ ಮಹಿಳೆ ಸರಿ ಹಾಗಿದ್ರೆ ಪೊಲೀಸರನ್ನ ಕರೆಯಿರಿ ಎಂದು ಉದ್ದಟತನ ಮಾಡಿದ್ದಾಳೆ. ಈ ವಿಡಿಯೋ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದ್ದು, ವಿಡಿಯೋದ ಶೀರ್ಷಿಕೆ ಈ ವಿಡಿಯೋವನ್ನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ವಿಡಿಯೋದ ಶೀರ್ಷಿಕೆ ಹೀಗಿದೆ: ಒಬ್ಬ ಹುಡುಗಿ ಚಲಿಸುವ ರೈಲಿನಲ್ಲಿ ಸಿಗರೆಟ್ ಸೇದುತ್ತಿದ್ದಾಳೆ. ಈ ಹುಡುಗಿ ಎಷ್ಟು ಕೀಳು ಮಟ್ಟಕ್ಕೆ ಹೋಗ್ತಿದ್ದಾಳೆ. ಆ ವ್ಯಕ್ತಿಯು ಇದರೊಂದಿಗೆ ರೈಲ್ವೆ ಸೇವೆಯನ್ನ ಟ್ಯಾಗ್ ಮಾಡಿದ್ದಾರೆ. ನಂತರ ಕಾಮೆಂಟ್ನಲ್ಲಿ ರೈಲ್ವೆ ಸೇವೆಯಿಂದ ಪ್ರತಿಕ್ರಿಯೆ ಇದೆ, ಈ ಕುರಿತು ವಿವರಗಳನ್ನ ನೀಡಲಾಗಿದೆ. ಈ ಕುರಿತು ವಿವರಗಳನ್ನ ಕೇಳಲಾಗಿದೆ.